ಭಜನಾ ಮಂಡಳಿಯಲ್ಲಿ ಶಿವಪಂಚಾಕ್ಷರಿ ಓಂ ನಮಃ ಶಿವಾಯವನ್ನು ಐದೈದು ನಿಮಿಷ ಹತ್ತತ್ತು ನಿಮಿಷ DHARMASTHALA ಕ್ಷೇತ್ರದ ಪೂಜ್ಯರು ಮತ್ತು ಧರ್ಮಪೀಠಕ್ಕೆ ಇನ್ನಷ್ಟು ಗೌರವಯುತವಾಗಿ ಮೌಲ್ಯಯುತವಾಗಿ ಬೀಡಿನ ಘನತೆ ಗೌರವಕ್ಕೆ ಚ್ಯುತಿ ಬರದಂತೆ ಧರ್ಮ ಧರ್ಮ ಸಂರಕ್ಷಣೆಯಲ್ಲಿ ಸೇವೆ ಮಾಡಲಿಕ್ಕೆ ಶಕ್ತಿಯನ್ನು, ಭಕ್ತಿಯನ್ನು, ಸಾಮರ್ಥ್ಯವನ್ನು, ಅನುಕೂಲತೆಯನ್ನು ಇಡೀ ದೇಶದ ಪ್ರಜೆಗಳೆಲ್ಲ ವಿಶ್ವಮಾನ್ಯವಾಗಿ ಬೆಳಗಿದಂಥ ಕ್ಷೇತ್ರ ಇದು. ಅದನ್ನು ಉಳಿಸುವಂಥ ಜವಾಬ್ದಾರಿ ನಮ್ಮೆಲ್ಲರಿಗಿದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಪ್ರತಿ ವಾರದ ಭಜನೆಯಲ್ಲಿ ಪ್ರತಿ ಭಜನಾ ಮಂದಿರಗಳು ಈ ಕಾರ್ಯಕ್ರಮವನ್ನು ಮಾಡಿಕೊಳ್ಬೇಕು. ಇವತ್ತು ಇಪ್ಪತ್ತಾರು ವರ್ಷದಿಂದ, ಕಳೆದ ಇಪ್ಪತ್ತಾರು ವರ್ಷದಿಂದ ಈ ಭಜನಾ ಕಮ್ಮಟ ನಡೀತಾ ಬಂದಿದೆ. ಈ ಭಜನಾ ಕಮ್ಮಟದಿಂದ ಭಾಳಷ್ಟು ಪರಿವರ್ತನೆಗಳು ಸಮಾಜದಲ್ಲಿ ಆಗಿದೆ. ನಾನು ಹಿಂದೆ ಭಾಳ ಗಮನಿಸ್ತಾ ಇದ್ದೆ. ಈ ಭಜನಾ ಕಮ್ಮಟದ ಮೊದಲು ನಾವು ಭಾಳಷ್ಟು ಗಮನಿಸಿದ್ದೇವೆ. ಭಜನಾ ಮಂದಿರದಲ್ಲಿ ಒಂದು ಭಜನೆ ಆಗುವಾಗ ಶಿಸ್ತಿರಲಿಲ್ಲ, ಅಥವಾ ದುಶ್ಚಟದಲ್ಲಿ ಇದ್ದುಕೊಂಡು ಭಜನೆ ಹೇಳುವಂಥ ಪ್ರವೃತ್ತಿ ಇತ್ತು. ಅದಕ್ಕೆ ಸರಿಯಾದ ಸಾಹಿತ್ಯದ ಇದಿರಲಿಲ್ಲ, ಶ್ರುತಿ ಇರಲಿಲ್ಲ, ಲಯ ಇರಲಿಲ್ಲ, ಬದ್ಧತೆ ಇರಲಿಲ್ಲ. ಅಂಥ ಸನ್ನಿವೇಶದಲ್ಲಿ ಪೂಜ್ಯರು ಗ್ರಾಮೀಣ ಪ್ರದೇಶದ ಜನರಲ್ಲಿ ಆ ಮುಗ್ಧ ಭಕ್ತಿಗೆ ಒಂದು ಆಯಾಮವನ್ನು ಕೊಡಬೇಕು, ಇದಕ್ಕೆ ಸರಿಯಾದ ದಾರಿದೀಪವನ್ನು ಕೊಡಬೇಕು. ಭಜನಾ ಮಂದಿರದಲ್ಲಿ ಭಜನೆ ಮಾತ್ರ ಅಲ್ಲ, ಹರಿನಾಮ ಸಂಕೀರ್ತನೆ ಮಾತ್ರ ಅಲ್ಲ, ಆ ಭಜನಾರ್ಥಿಗಳಲ್ಲಿ ಒಂದು ನಾಯಕತ್ವ ಗುಣವನ್ನು ಒದಗಿಸ್ಕೊಳ್ಬೇಕು, ಸಾತ್ವಿಕ ಮೌಲ್ಯಗಳನ್ನು ಅವರ ಜೊತೆ ಬೆಳೆಸಬೇಕು, ಆ ಮೂಢನಂಬಿಕೆ ತೊಲಗಬೇಕು, ಮೂಲನಂಬಿಕೆ ಉಳಿಸಬೇಕು ಅಂತೇಳಿ ಪೂಜ್ಯರು ಈ ಭಜನಾ ಕಮ್ಮಟವನ್ನು ಪ್ರಾರಂಭ ಮಾಡಿದರು.